ಇವತ್ತು ಭಾಳ ವಿಶೇಷವಾದ ದಿನ ಯಾಕೆಂತಂದರೆ ಇದು ವಿಶ್ವಕರ್ಮ ಜಯಂತಿಯೂ ಇವತ್ತೇ ಇದೆ ಆ ಒಂದು ಶುಭ ದಿನದಂದೇ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಜನಿಸಿದರೆ ಅವರು ಇವತ್ತು ಎಪ್ಪತ್ತೈದು ವರ್ಷ ತುಂಬ್ತಾ ಇದೆ ಹಾಗಾಗಿ ಎಲ್ಲರಿಗೂ ಕೂಡ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು ಹಾಗೂ ನರೇಂದ್ರ ಮೋದಿಯವರಿಗೆ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮೋದಿಜಿಯವರು ಇನ್ನೂ ಕೂಡ ಇನ್ನೂ ಒನ್ ಟರ್ಮು ಈ ದೇಶದ ಪ್ರಧಾನಿಯಾಗಿ ನಮ್ಮನ್ನೆಲ್ಲ ಮುನ್ನಡೆಸಬೇಕು ಈ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಅವರು ಕೊಂಡೊಯ್ಬೇಕು ಅಂತ ಆ ಶಕ್ತಿಯನ್ನು ವಿಶ್ವಕರ್ಮ ದೇವರು ಹಾಗೂ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಪ್ರಾರ್ಥಿಸ್ತಾನೆ ಸರ್ ಒಂದು ಕಡೆ ಪಾನ್ ಮುಷ್ತಾಕ್ ಅವರ ವಿರುದ್ಧ ಅರ್ಜಿ ಸಲ್ಲಿಸಿದ್ದು ಏನು ವಜಾ ನಿಮ್ಮ ಹಿರಿಯರಿದ್ದಾರೆ ಬೈಲಿ ಪರವಾಗಿಲ್ಲ ನನಗೇನು ಬೇಜಾರಿಲ್ಲ ನಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ನಾನು ಸಾರ್ವಜನಿಕರ ಎದುರುಗಡೆ ಬಹಳ ಸ್ಪಷ್ಟವಾಗಿ ನನ್ನ ಅಭಿಪ್ರಾಯವನ್ನು ಮುಂದಿಟ್ಟಿದ್ದೀನಿ ಜನದ ಅವಗಹನೆಗೆ ಇದನ್ನು ಬಿಟ್ಟು ಬಿಡ್ತೀನಿ ಹೋರಾಟ ಏನಾರು ಅಡಿ ಏನಾದ್ರು ದಸರಾಕ್ಕೆ ಏನಾದರೂ ನೀವು ಆಕ್ಷೇಪ ವ್ಯಕ್ತಪಡಿಸ್ತೀರಾ ಏನು ಅಡಿಪಡಿಸ್ತೀರಾ ಏನು ಅಂತ ಅದನ್ನೆಲ್ಲ ನಿಮ್ಗೆ ಹೇಳ್ಬಿಟ್ಟು ಮಾಡೋಕ್ಕಾಗುತ್ತಾ ಇದರಲ್ಲಿ ಗಾಡಿ ಚೌಕದಲ್ಲಿ ಒಂದು ಹೇಳ್ತಾ ಇದೆ ಅದು ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಿದೆ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀವತ್ಸವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಕೂಡ ಮಾಡ್ತೀವಿ ಅದನ್ನು ತಡೆಯೋ ಕೆಲಸ ಮಾಡ್ತೀವಿ